Hi, welcome back to my YouTube channel. So ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಲಾಸ್ಟ್ವರೆಗೂ ಕೂಡ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ಅಫ್ಕೋರ್ಸ್ ನನ್ನ ಪ್ರೆಗ್ನೆನ್ಸಿ ಜರ್ನಿನಲ್ಲಿ ನಾನು ಅಟ್ ಪ್ರೆಸೆಂಟ್ ಇವಾಗ ಪ್ರೆಗ್ನೆಂಟ್ ಇದ್ದೀನಿ ಅಂತ ನನಗೆ ಗೊತ್ತೇ ಇರಲಿಲ್ಲ. ಸೊ ನನಗೆ ಹೇಗೆ ಗೊತ್ತಾಯಿತು, ಎಷ್ಟು ದಿನ ಆಗಿತ್ತು ನನ್ನ ಕನ್ಸೀವ್ ಆಗಿ, ಸೊ ನಾನು ಇಲ್ಲಿ ಟೆಸ್ಟ್ ಮಾಡಿಸ್ದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಸೊ ದಯವಿಟ್ಟು ನನ್ನ ವಿಡಿಯೋನ ಲಾಸ್ಟ್ವರೆಗೂ ಕೂಡ ನೋಡಿ. ಸೊ ಸ್ಟಾರ್ಟ್ ಮಾಡೋಣ. ಹಾಂ, ಎಸ್, ಅಫ್ಕೋರ್ಸ್ ನಾವಂದರೆ ಮದುವೆ ಆಗಿ ತ್ರೀ ಇಯರ್ಸ್ ಆದಮೇಲೆ ಮಗು ಮಾಡ್ಕೊಳ್ಳೋಣ ಅನ್ನೋ ಪ್ಲ್ಯಾನಿಂಗ್ ಇತ್ತು. ಸೊ ಅಲ್ಲಿರೋ ಕೂಡ ನಮ್ಮ ಪ್ಲ್ಯಾನಿಂಗಲ್ಲೇ ಇದ್ವಿ. ಅದಾದಮೇಲೆ ನಮ್ಮ ಜಾನ್ವರಿ ಟ್ವೆಂಟಿ ಟೂಗೆ ಆ್ಯನಿವರ್ಸರಿ ಕೂಡ ಆಯಿತು. ಸೊ ನಾವು ಆ ವರ್ಷನೇ ಮಗು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಸೊ ನನ್ನ ಜಾನ್ವರಿಲಿ ಕೂಡ ನಂದು ಪೀರಿಯಡ್, ಅಂದರೆ ಜಾನ್ವರಿ ಟ್ವೆಂಟಿ ಫೋರ್ಗೆ ನಂದು ಪೀರಿಯಡ್ ಡೇಟ್ ಇದ್ದಿದ್ದು. ಸೊ ಅದು ನನಗೆ ಮಿಸ್ ಆಯಿತು, ಓಕೆನಾ? ನಂಗೆ ಅದು ಡೇಟ್ ಮಿಸ್ ಆದಮೇಲೆ ಇನ್ನು ನೆಕ್ಸ್ಟ್ ಮಂತ್ ನನ್ನ ಪೀರಿಯಡ್ ನಾನು ಆಗಲೇ ಇಲ್ಲ, ಅದಾಗಲಿಲ್ಲ. ಸೊ ನಾನು ಅಂದರೆ ಅಜ್ಜಿ ಮನೇಲಿ ಹಬ್ಬ ಕೂಡ ಇತ್ತು. ನಾನು ಆ ಟೈಮಲ್ಲಿ ಅಜ್ಜಿ ಮನೇಲಿ ಹಬ್ಬ ಕೂಡ ಹೋಗ್ಬಿಟ್ಟಿದ್ದೆ. ಅಲ್ಲಿ ನನಗೆ ಸ್ವಲ್ಪ ಜ್ವರ ಮತ್ತು cold, ಲೈಟಾಗಿ ತಲೆ ಸುತ್ತಾ ಇತ್ತು. ನನಗೆ ಅಷ್ಟು ಸಿಮ್ಟಮ್ಸ್ ನನಗೇನು ಗೊತ್ತಾಗ್ತಿರ್ಲಿಲ್ಲ. ನಂಗೆ ಬಂದಿದ್ದು ಮೇಯ್ನಾಗಿ ನನಗೆ ಜ್ವರ ಬಂದಿದ್ದು. ನಾನು ಜ್ವರ ಮತ್ತು cold ಅಂತ ಹೇಳ್ಕೊಂಡು ನಾನು ಸೊ ಟ್ಯಾಬ್ಲೆಟ್ ತೊಗೋತಾ ಇದ್ದೆ, ಜ್ವರಕ್ಕೆ ಮತ್ತು ಕೋಲ್ಡ್ಗೆಲ್ಲ ಟ್ಯಾಬ್ಲೆಟ್ ತೊಗೋತಾ ಇದ್ದೆ. ಸೊ ನಂಗೆ ಕಮ್ಮಿನೇ ಆಗಿರಲಿಲ್ಲ. ನಾನು ಅಜ್ಜಿ ಮನೆ ಹಬ್ಬಕ್ಕಂತ ಹೋಗಿದ್ದೆ, ಸೊ ನನಗೆ ಅಲ್ಲಾಗಿದ್ದಿದ್ದು, ಅಲ್ಲಿ ನಂಗೆ ಜ್ವರ ಬಂದಿದ್ದು. ಅದಾದಮೇಲೆ ಅಲ್ಲಿ ಅಜ್ಜಿ ಮನೆ ಹಬ್ಬ ಕೂಡ ಮುಗಿಸ್ಕೊಂಡು ನಾನು ಊರಿಗೆ ಬಂದೆ, ಹಸ್ಬೆಂಡ್ ಮನೆಗೆ ಬಂದೆ. ಅಲ್ಲಿ ಕೂಡ ನನಗೆ ಬಂದಾದ್ಮೇಲೆ ಟ್ಯಾಬ್ಲೆಟ್ ತೊಗೊಂಡ್ರು ಕೂಡ ನನಗೆ ಕಮ್ಮಿನೇ ಆಗ್ತಿಲ್ಲ. Cold ಮತ್ತು ತಲೆ ಸುತ್ತೆಲ್ಲ ಸ್ವಲ್ಪ, ಮತ್ತು ಜ್ವರ ಜಾಸ್ತಿ ಇತ್ತು ನನಗೆ, ನನಗೆ ಕಮ್ಮಿನೇ ಆಗ್ತಿಲ್ಲ. ಸೊ ಬಿಟ್ಟರೆ ಜಾಸ್ತಿ ಆಗುತ್ತೆ ಅಂತೇಳಿ ನಾವು ಹಾಸ್ಪಿಟಲಿಗೆ ಹೋದ್ವಿ. ಸೊ ಹಾಸ್ಪಿಟಲಿಗೆ ನಾನು ಹೋಗಿದ್ದು ಜ್ವರ ಇದೆ, cold ಇದೆ ಅಂತೇಳಿ ನಾನು ಹಾಸ್ಪಿಟಲಿಗೆ ಹೋಗಿದ್ದೆ. ಆ್ಯಕ್ಚುಲಿ ಅದೇ ಕರೆಕ್ಟ್ ರೀಸನು. ಬಟ್ ನಾನು ಅಲ್ಲಿಗೆ ಹೋದ್ಮೇಲೆ ಡಾಕ್ಟ್ರ್ ನೋಡಿ ನನಗೆ ಫೇಸ್ ನೋಡಿದ ತಕ್ಷಣ ಅದು ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ಅದಕ್ಕೆ ನಾವು ಅವ್ರನ್ನ ಡಾಕ್ಟ್ರ್ ಅಂತ ಹೇಳೋದು. ಸೊ ನಾನು ಹೋದ್ಮೇಲೆ, ಮೇಡಮ್ ಹಿಂಗೆ cold ಇದೆ ನನಗೆ, ಜ್ವರ ಇದೆ, ಲೈಟಾಗಿ ತಲೆ ಸುತ್ತುತ್ತೆ ಅಂತ ನಾನು ಹೇಳಿದೆ. ಅವರು ನೀವೊಂದು ಪ್ರೆಗ್ನೆನ್ಸಿ ಕಿಟ್ ತಗೊಳ್ಳಿ ಅಂತ ಹೇಳಿದ್ರು. ಅಂದರೆ ಪೀರಿಯಡ್ ನಿಮಗೆ ಆಗಿದೆ ಅಥವಾ ಮಿಸ್ ಆಗಿದೆ ಅಂತ ಕೇಳಿದ್ರು. ನಾನು ಲಾಸ್ಟ್ ಮಂತ್ ನಾನು ಆಗಿದ್ದೆ, ಸೊ ಈ ಮಂತ್ ನಾನು ಆಗಿಲ್ಲ ಅಂತ ಹೇಳಿದಾಗ, ಸೊ ನೀವು ಪ್ರೆಗ್ನೆನ್ಸಿ ಕಿಟ್ ತೊಗೊಂಡು ಒಂದು ಟೆಸ್ಟ್ ಮಾಡಿಸಿ ಲ್ಯಾಬಿಗೆ ಕೊಡಿ ಅಂತ ಹೇಳಿದ್ರು. ಯೂರಿನ್ ಟೆಸ್ಟ್ ಮಾಡಿಸಿ ಲ್ಯಾಬಿಗೆ ಕೊಡಿ ಅಂತ ಹೇಳಿದ್ರು. ಸೊ ನಾವು ಸರಿ ಅಂತೇಳಿ ನಾವು ಪ್ರೆಗ್ನೆನ್ಸಿ ಕಿಟ್ ತೊಗೊಂಡು ಯೂರಿನ್ ಟೆಸ್ಟ್ ಎಲ್ಲ ಮಾಡ್ಸೋಕ್ಕೆ ಅಂತ ಲ್ಯಾಬಿಗೆ ಕೊಟ್ವಿ. ಒಂದು ಹಾಫ್ ಆನ್ ಅವರ್ ಕೂಡ ವೆಯ್ಟ್ ಮಾಡಿದ್ವಿ ಲ್ಯಾಬಿಂದ ಬರೋದಕ್ಕೆ ರಿಪೋರ್ಟು. ಅದಾದಮೇಲೆ ನಂಗೆ ರಿಪೋರ್ಟ್ ಕೂಡ ಬಂತು. ನಾನು ತೊಗೊಂಡೋಗಿ ಡೈರೆಕ್ಟ್ ಡಾಕ್ಟ್ರಿಗೆ ಕೊಟ್ವಿ. ಸೊ ರಿಪೋರ್ಟ್ನ ನನಗೆ ಡಾಕ್ಟರ್ ನಂಗೆ ಹೇಳಿದೆ ಆ್ಯಕ್ಚುಲಿ, ಸೊ ಅಟ್ ಪ್ರೆಸೆಂಟ್ ನೀವೀಗ ಕನ್ಸೀವ್ ಇದ್ದೀರಾ, ಪ್ರೆಗ್ನೆಂಟ್ ಅಂತ ಹೇಳಿ. ಸೊ ಸಖತ್ ಖುಷಿ ಆಯಿತು. ಅಂದರೆ ನಾವು ಹೋಗಿದ್ದು ನನಗೆ cold ಇದೆ, ಜ್ವರ ಇದೆ ಅಂತೇಳಿ ಹಾಸ್ಪಿಟಲಿಗೆ ಹೋಗಿದ್ದು. ನನಗೆ ಅಲ್ಲಿ ಪ್ರೆಗ್ನೆನ್ಸಿ ನನ್ನ ಅನ್ಎಕ್ಸ್ಪೆಕ್ಟೆಡ್, ಅಂದರೆ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದೆ ಅಂದರೆ ಈ ವರ್ಷನೇ ಮಗು ಮಾಡ್ಕೋಬೇಕು ಅಂತ ನಂಗೆ ಪ್ಲ್ಯಾನ್ ಇದ್ದಿದ್ದು. ಸೊ ಅದು ಇಷ್ಟು ಬೇಗ ಆಗೋದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಸೊ ನಾನು ಹೋಗಿದ್ದು cold ಗೆ, ಜ್ವರ ಅಂತ ಹೇಳಿ. ನನಗೆ ಡಾಕ್ಟರು ನನಗೆ ಟೆಸ್ಟ್ ಎಲ್ಲ ಮಾಡಿಸಾದ್ಮೇಲೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ ಹೇಳಿದ್ರು. ಸೊ ಖುಷಿ ಆಯಿತು. ಅಫ್ಕೋರ್ಸ್ ನಾವು ಬಯಸಿದ್ದು ಅದೇ, ಸೊ ಅದಾಗಿದ್ದು ಅದೇನೆ. ಅದು ಕೂಡ ಒಂದು ಸಿಮ್ಟಮ್ಸ್ ಅಂತಲೇ ಹೇಳ್ಬೋದು. ಏನು ಅಂತಂದರೆ ಅಂದರೆ ಪ್ರೆಗ್ನೆನ್ಸಿ ಟೈಮ್ ಕನ್ ಕನ್ಫರ್ಮ್ ಆಗೋ ಟೈಮಲ್ಲಿ cold ಆಗುತ್ತೆ, ಸ್ವಲ್ಪ ಲೈಟಾಗಿ ಜ್ವರ ಬರುತ್ತೆ ಅಂತ ಹೇಳ್ತಾರಲ್ಲ, ಅದು ಕೂಡ ಸಿಮ್ಟಮ್ಸ್ ಇರ್ಬೋದೇನೋ ಅನಿಸುತ್ತೆ. ಸೊ ನನಗೆ ಈ ಥರ ಆಯಿತು. ನಾನೇ ಯಾವತ್ತೂ ಕೂಡ ಅಂದರೆ ಅಂದರೆ ಆ ಸರಿ ನನಗೆ ಪ್ರೆಗ್ನೆ ಪೀರಿಯಡ್ ಮಿಸ್ ಆಯ್ತಲ್ಲ ಅಂತೇಳಿ ನಾನು ಟೆಸ್ಟನ್ನು ಮಾಡೋಕ್ಕೆ ಹೋಗಲಿಲ್ಲ. ಡೈರೆಕ್ಟಾಗಿ ನಾವು ಹಾಸ್ಪಿಟಲಿಗೆ ಹೋದ್ವಿ. ಸೊ ಹಾಸ್ಪಿಟಲಿಗೆ ಕೂಡ ಅಲ್ಲೇ ಕಿಟ್ ತೊಗೊಂಡಾಗ ಅಲ್ಲೇ ಟೆಸ್ಟ್ ಮಾಡಿಸಿದ್ದು. ಅದಾದಮೇಲೆ ಅಫ್ಕೋರ್ಸ್ ಹಸ್ಬೆಂಡ್ ಕೂಡ ಜೊತೆಲೇ ಇದ್ದರು, ಖುಷಿ ಆಯಿತು. ಸೊ ನಾವು ಬೇಕು ಅಂತ ಮಗು ಪ್ಲ್ಯಾನಿಂಗಲ್ಲಿ ಇದ್ವಿ ಅಲ್ವಾ, ಸೊ ಆ ವರ್ಷ ನಮಗೆ ಮಗು ಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಕನ್ಫರ್ಮೇಷನ್ ಆಯಿತು ನನಗೆ. ನಾನು ಹೋಗಿದ್ದು ಹಾಸ್ಪಿಟಲಲ್ಲಿ, ಅಲ್ಲೇ ನಂಗೆ ಕನ್ಫರ್ಮೇಷನ್ಸ್ ಆಗಿತ್ತು, ಖುಷಿ ಆಯಿತು. ಆಮೇಲೆ ಮನೆಗೆಲ್ಲ ಹೇಳಿದ್ವಿ, ಸೊ ಖುಷಿಪಟ್ಟರು. ಸೊ ನನ್ನ ಪ್ರೆಗ್ನೆನ್ಸಿನಲ್ಲಿ ನಾನಂತೂ ಯಾವತ್ತೂ ಟೆಸ್ಟು ಟೆಸ್ಟ್ ಮಾಡಬೇಕು ಅಂತ ಸಿಮ್ಟಮ್ಸ್ ನನಗೇನು ಇದು ಇತ್ತು ಅಂತ ನಾನು ಆ ಥರ ಅಂದ್ಕೊಂಡು ನನ್ನ ತಲೆ ಹತ್ರ ಬಂದೇ ಇರಲಿಲ್ಲ. Because ನನಗೆ cold ಇತ್ತು, ಜ್ವರ ಇತ್ತು. ಸೊ ನನ್ನ ಪೀರಿಯಡ್ ಮಿಸ್ ಆಗಿ ಒನ್ ಮಂತ್ ಮೇಲೆ ಟ್ವೆಲ್ ಡೇಸ್ ಆಗಿತ್ತು ನನಗೆ ಅಷ್ಟೇ. ಒನ್ ಮಂತ್ ಆಗಿ ಟ್ವೆಲ್ ಡೇಸ್ ಆದಮೇಲೆ ನಂಗೆ ಕಿಟ್ ತೊಗೊಂಡು ನಂಗೆ ಟೆಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ಟೆಸ್ಟ್ ಟೆಸ್ಟ್ ಮಾಡಿದ್ದು. ಅಂದರೆ ಒನ್ ಮಂತ್ ಮೇಲೆ ಒಂದು ಟ್ವೆಲ್ ಡೇಸ್ಗೆ ನಂಗೆ ಪ್ರೆಗ್ನೆ ಪ್ರೆಗ್ನೆನ್ಸಿ ಒಂದು ಕನ್ಫರ್ಮೇಷನ್ ಆಗಿತ್ತು. ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿತ್ತು, ಬಟ್ ನಂದು ಸ್ಕ್ಯಾನಲ್ಲಿ ನಂದು ಇನ್ನೂ ನಂದು ಅಂದರೆ ಮಗುದು ಮೂಮೆಂಟ್ ಅಥವಾ ಹಾರ್ಟ್ ಬೀಟ್ ಏನೂ ಬಂದಿರಲಿಲ್ಲ. ಸೊ ಟೆಸ್ಟ್ ಮಾಡಿಸಾದ್ಮೇಲೆ ನೆಕ್ಸ್ಟು ಒಂದು ಫ್ಯೂ ಡೇಸ್ ಬಿಟ್ಟು ನಮಗೆ ಲ್ಯಾಬ್ ಅಂದರೆ ಸ್ಕ್ಯಾನಿಂಗ್ ಬರ್ಕೊಟ್ರು. ಸೊ ಸ್ಕ್ಯಾನ್ ಮಾಡಿಸ್ಕೊಂಡು ಬನ್ನಿ ಅಂತ. ಅದಾದಮೇಲೆ ನನಗೆ ಸ್ಕ್ಯಾನ್ ಮಾಡ್ಸೋಕ್ಕಂತ ಹೋದಾಗ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ, ಬಟ್ ನನಗೆ ರಿಪೋರ್ಟಲ್ಲಿ ಏನಂತಂದರೆ ಮಗುದು ಹಾರ್ಟ್ ಬೀಟ್ ಇನ್ನೂ ಬಂದಿಲ್ಲ ಅಂತ ಹೇಳಿದ್ರು. ಸೊ ಅಲ್ಲಿ ಸ್ವಲ್ಪ ಏನು ಟೆನ್ಷನ್ನು, ಸೊ ಏನು ಹಿಂಗಾಯ್ತಲ್ಲಪ್ಪ ಇದರಲ್ಲಿ ಅಂದರೆ ಪಾಸಿಟಿವ್ ಬಂತು ಕಿಟ್ಟಲ್ಲಿ, ಸೊ ಸ್ಕ್ಯಾನಿಂಗಲ್ಲಿ ಇನ್ನೂ ಹಾರ್ಟ್ ಬೀಟೇ ಬಂದಿಲ್ಲ ಅಂತ ಹೇಳ್ತಿದ್ದಾರೆ ಅಂತೇಳಿ. ಅದಾದಮೇಲೆ ಅವ್ರು ಇನ್ನೂ ಟೆನ್ ಡೇಸ್ ಆದಮೇಲೆ ಮತ್ತೆ ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದ್ರು ಸೊ ಡಾಕ್ಟರು. ಅದಾದಮೇಲೆ ಟೆನ್ ಡೇಸ್ ಆದಮೇಲೆ ಕೂಡ ನಾವು ಹೋದಾಗ ಸ್ಕ್ಯಾನ್ ಮಾಡಿಸಿದ್ವಿ. ಅಲ್ಲಿಗೆ ನನಗೆ two month two and half month complete ಆಗಿತ್ತು. ಸೊ ಆಗ ನಮಗೆ ಪ್ರೆಗ್ನೆನ್ಸಿದು ಸ್ಕ್ಯಾನ್ ಮಾಡಿಸಿದಾಗ ನನಗೆ ಅಂದರೆ ಎರಡನೇ ಸೈಡಲ್ಲಿ ಸ್ಕ್ಯಾನ್ ಮಾಡಿಸಿದಾಗ ನನಗೆ ಅಲ್ಲಿ ಕನ್ಫರ್ಮೇಷನ್ಸ್ ಆಯಿತು. ಸೊ ಮಗುದು ಹಾರ್ಟ್ ಬೀಟ್ ಬಂದಿತ್ತು. ಹಾರ್ಟ್ ರೇಟ್ ನನಗೆ ಸ್ಟಾರ್ಟಿಂಗೆ ಮಗುದು ಎಫ್ ಎಚ್ ಆರ್ ಬಂದು ಒನ್ ಬೀಟ್ ಬಂದು ಒನ್ ಫಿಫ್ಟಿ ಫೈವ್ ಸಮಥಿಂಗ್ ಏನೋ ಇತ್ತು. ಒನ್ ಫಿಫ್ಟಿ ಫೈವ್ ಅಥವಾ ಒನ್ ಫೋರ್ಟಿ ನೈನ್ ಏನೋ ಇತ್ತು, ಅಂದರೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಇತ್ತು ಹಾರ್ಟ್ ಬೀಟು. ಸೊ ಅದನ್ನು ತಗೊಂಡೋಗಿ ನಾವು ಡಾಕ್ಟ್ರಿಗೆ ತೋರಿಸಿದಾಗ ಕನ್ಫರ್ಮ್ ಆಯಿತು. ನಮ್ಗೆ ಯಾವಾಗ ಖುಷಿ ಇತ್ತು ಏನಂತಂದರೆ, ಸೊ ಈಗ ಹಾರ್ಟ್ ಬೀಟ್ ಎಲ್ಲ ಮಗು ಮೂಮೆಂಟ್ ಅಂದರೆ ಬಂದಿದೆ, ಸೊ ಹಾರ್ಟ್ ರೇಟ್ ಎಲ್ಲ ಚೆನ್ನಾಗಿದೆ ಪಾಪದ್ದು ಅಂತ ಹೇಳಿದ್ರು. ಸೊ ಅದಾದಮೇಲೆ ಇರುತ್ತಲ್ಲ ಡಾಕ್ಟ್ರ್ ಪ್ರೊಸೆಸಿಂಗು, ಸೊ ಟ್ಯಾಬ್ಲೆಟ್ಸು ಟ್ಯಾಬ್ಲೆಟ್ಸ್ ಆಮೇಲೆ ಮೆಡಿಸಿನ್ಸ್ ಮತ್ತು ಹಾಲು ಪೌಡರ್ ಎಲ್ಲ ಅದನ್ನು ಕೊಟ್ಟರು. ಸೊ ಅದನ್ನು ಕೆ ತಗೋಬೇಕು, ಸೊ ಕೇರ್ಫುಲ್ಲಾಗಿರಬೇಕು, ಹೀಗಿರ್ಬೇಕು, ಆಗಿರ್ಬೇಕು, ಇದನ್ನು ತಿನ್ನಬೇಕು, ತಿನ್ನಬಾರ್ದು ಅಂತೇಳಿ ಒಂದಷ್ಟು ಗೈಡೆನ್ಸ್ ಕೊಟ್ಟರು. ಸೊ ಅದಾದಮೇಲೆ ನನ್ನ ಪ್ರೆಗ್ನೆನ್ಸಿ ಜರ್ನಿ ಕಂಟಿನ್ಯೂ ಆಯ್ತಾ ಹೋಗ್ತು. ಸೊ ನೈನ್ ಮಂತ್ಸ್ವರೆಗೂ ಕೂಡ ನನಗೇನು ಪ್ರಾಬ್ಲಮ್ ಆಗಿರಲಿಲ್ಲ. ಸೊ ಚೆನ್ನಾಗೇ ಸಾಗ್ತು ನನ್ನ ಪ್ರೆಗ್ನೆನ್ಸಿ. ನಾನು ಸ್ಟಾರ್ಟಿಂಗಿಂದನೂ ಕೂಡ ಲಾಸ್ಟ್ವರೆಗೂ ಕೂಡ ಏನು ಪ್ರಾಬ್ಲಮ್ ಏನು ಆಗಿರಲಿಲ್ಲ. ಅದೇ ನಂಗೆ ಹೇಳಿದ್ನಲ್ಲ ಅಲ್ಲ, ಸೊ ನಾನು ಲಾಸ್ಟ್ ವಿಡಿಯೋಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ನನಗೆ ಯೂರಿನ್ ಇನ್ಫೆಕ್ಷನ್ ಬಿಟ್ಟರೆ ನನಗೆ ಇನ್ನೇನು ಪ್ರೆಗ್ನೆನ್ಸಿನಲ್ಲಿ ಆ ಥರ ಏನು ಪ್ರಾಬ್ಲಮ್ಸ್ ಆಗಿರಲಿಲ್ಲ. ಸೊ ಚೆನ್ನಾಗಿತ್ತು ನನ್ನ ಪ್ರೆಗ್ನೆನ್ಸಿ, ತುಂಬ ಚೆನ್ನಾಗಿತ್ತು ನನ್ನ ಪ್ರೆಗ್ನೆನ್ಸಿ ಜರ್ನಿ. ನೀವು ಲಾಸ್ಟ್ ವಿಡಿಯೋ ಬೇಕಾದ್ರೆ ಚೆಕ್ ಮಾಡ್ಬೋದು, ಅದನ್ನು ಕೂಡ ವಿಡಿಯೋ ಮಾಡೋಣ ಹಾಕಿದ್ದೀನಿ. ಸೊ ಇದನ್ನೇ ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದು. ಸೊ ನಾನು ಪ್ರೆಗ್ನೆಂಟ್ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ನನಗೆ ಯಾವಾಗ ಗೊತ್ತಾಯಿತು, ನಾನು ಎಲ್ಲಿ ಟೆಸ್ಟ್ ಮಾಡಿಸ್ದೆ ಏನು ಅಂತ, ಸೊ ಇದನ್ನು ಹೇಳಬೇಕು ಅಂತ ಅನ್ಕೋತಾ ಇದ್ದೆ. ಸೊ ಅಫ್ಕೋರ್ಸ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದೇ ಇದೇ ಇವತ್ತಿನ ಒಂದು ವಿಡಿಯೋ, ಒಂದು ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.